ಶುಭೋದಯ Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ತುಳಸಿ ಪೂಜೆಯ ಮಹತ್ವದ ಕುರಿತಾಗಿ ಗುರೂಜಿ ಅವರಿಂದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಂದ್ರೆ ಸಂಜೆ ಹೊತ್ತಲ್ಲಿ ತುಳಸಿ ಗಿಡದ ಹತ್ರ ದೀಪವನ್ನ ಯಾಕೆ ಹಚ್ಚಬೇಕು, ಅದರ ಮಹತ್ವವೇನು, ಎಷ್ಟೊತ್ತಿಗೆ ಹಚ್ಚಬೇಕು, ಸಮಯ ಇರಬಹುದು, ಹಾಗೆ ಬೆಳಗ್ಗೆ ಸಂದರ್ಭದಲ್ಲಿ ಯಾವ ಟೈಮ್ನಲ್ಲಿ ತುಳಸಿ ಪೂಜೆಯನ್ನ ಮಾಡಬೇಕು ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಗುರೂಜಿ ಅವರು ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ಅವರನ್ನ ಬರಮಾಡಿಕೊಳ್ಳೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತೋ ವಾಗರ್ತಃ ಪತಿಪತೆಯ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರು.
ಗುರುಜಿ, ತುಳಸಿ ಪೂಜೆ ಸಾಮಾನ್ಯವಾಗಿ ನಮ್ಮ ಹೆಣ್ಣು ಮಕ್ಕಳೆಲ್ಲ ಕೂಡ ದೇವರ ಪೂಜೆಯ ಜೊತೆಗೆ ತುಳಸಿ ಪೂಜೆನೂ ಕೂಡ ಮಾಡ್ತಾರೆ. ಬೆಳಗ್ಗಿನ ಜಾವ ಹಾಗೆ ಸಂಜೆಯ ಸಂದರ್ಭದಲ್ಲಿ ತುಳಸಿ ಪೂಜೆ ಯಾವ ಟೈಮ್ನಲ್ಲಿ ಮಾಡಿದ್ರೆ ಒಳಿತಾಗತ್ತೆ, ಹಾಗೆ ತುಳಸಿ ಗಿಡದ ಹತ್ರ ದೀಪವನ್ನು ಹಚ್ಚುವ ಮಹತ್ವದ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಿ.
ಗುರುಭ್ಯೋ ನಮಃ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ, ಹಿಂದೂ ಪುರಾಣಗಳ ಪ್ರಕಾರ ಇರುವಂತಹ ಪೂಜೆ ಪುನಸ್ಕಾರಗಳಿಗೆ ವಿಶೇಷವಾದ ಸ್ಥಾನಮಾನ ಗಿಡಮೂಲಿಕೆಗಳ ಔಷಧಿಗಳಿಗೂ ಸಂಬಂಧಪಟ್ಟಂತೆಯೇ ಎಲ್ಲ ಥರದ ಮನೆ ಕುಟುಂಬದಲ್ಲಿ ಇರುವಂತಹ ಎಲ್ಲ ಥರದ ಸಮಸ್ಯೆಗಳನ್ನು ಹೋಗಲಾಡಿಸುವಂತಹ ಏಕೈಕ ಒಂದು ಪ್ರಾಮುಖ್ಯತೆ ಕೊಡುವಂತಹ ಒಂದು ಗಿಡ ಅಂತಂದರೆ ಅದು ತುಳಸಿ ಗಿಡ. ಈ ತುಳಸಿ ಗಿಡ ಹೇಗೆ ಬಂತು ಅನ್ನುವಂಥದ್ದು, ರಾಕ್ಷಸರು ಮತ್ತು ದೇವತೆಗಳು ಕ್ಷೀರ ಸಮುದ್ರ ಮತ್ತು ಸಮುದ್ರ ಮಂಥನ ಮಾಡುವಾಗ ಈ ಅಮೃತದಿಂದ ಬಂದಂತಹ ಒಂದು ಗಳಿಗೆ ಬಿಗಳಿಗೆ ಅನ್ನುವ ವಿಷಯದಲ್ಲಿ ಈ ತುಳಸಿ ಗಿಡ ಅನ್ನುವಂಥದ್ದು ಉದ್ಭವವಾಗುತ್ತದೆ. ಈ ತುಳಸಿ ಗಿಡ ಸಾಕ್ಷಾತ್ ಶಿವನ ಮತ್ತು ವಿಷ್ಣುವಿನ ಅಂಶದಿಂದ ಬಂದಂತಹ ಅಮೃತದ ಬಿಂದು. ಈ ಅಮೃತ ನಮಗೆ, ನಮ್ಮ ಇಡೀ ಮನುಕುಲಕ್ಕೆ ಒಂದು ದಾರಿದೀಪವಾಗಿ, ಒಂದು ಜೀವನಕ್ಕೆ ಉದ್ಧಾರಕ್ಕೋಸ್ಕರ, ಮನೆ ಪ್ರತಿಯೊಂದು ಮನೆ ಉದ್ಧಾರಕ್ಕೋಸ್ಕರ ಮತ್ತು ಸಮಾಜದ ಲೋಕ ಕಲ್ಯಾಣಕ್ಕೋಸ್ಕರ ಈ ತುಳಸಿ ಗಿಡವನ್ನು ಆರಾಧನೆ ಅನ್ನುವಂಥದ್ದು ಮಾಡ್ತೀವಿ. ಈ ತುಳಸಿ ಗಿಡದಿಂದ ನಮ್ಮ ಮನೆ ಕುಟುಂಬಕ್ಕೆ ಹೇಗೆ ಸಮೃದ್ಧಿ ಆಗುತ್ತದೆ, ಯಾವ ಗಳಿಗೆನಲ್ಲಿ ಯಾವ ಟೈಮ್ನಲ್ಲಿ ಪೂಜೆ ಪುನಸ್ಕಾರಗಳನ್ನುವಂಥದ್ದು ಮಾಡಬೇಕು ಅಂತಂದರೆ ವಿಶೇಷವಾದ ಸ್ಥಾನಮಾನ ಇದನ್ನು ತುಳಸಿ ಗಿಡವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಗೋಧೂಳಿ ಮುಹೂರ್ತದಲ್ಲಿ ಕಡಾಖಂಡಿತವಾಗಿ ಈ ತುಳಸಿ ಪೂಜೆಯನ್ನು ಮಾಡಲೇಬೇಕಾದಂತಹ ಹಿಂದೂ ಸಂಪ್ರದಾಯಗಳ ಪದ್ಧತಿಗಳು.
ಮತ್ತು ಈ ತುಳಸಿ ಗಿಡದ ಎಲೆಗಳನ್ನು ತೀರ್ಥದಲ್ಲಿ ಉಪಯೋಗಿಸ್ತೀವಿ. ಏನಕ್ಕೆ ಅಂತಂದರೆ, ಈ ತೀರ್ಥದಲ್ಲಿ ಉಪಯೋಗಿಸುವಂತಹ ಪ್ರಾಮುಖ್ಯತೆ ಏನಕ್ಕೆ ಕೊಡ್ತೀವಿ ಅಂತಂದರೆ, ಶಿವನ ಅಭಿಷೇಕ ಆದ ನಂತರ ವಿಷ್ಣುವಿನ ಅಂಶವನ್ನು ಪೂಜೆ ಸಂಪೂರ್ಣವಾಗಿ ಆದ ನಂತರ ಅಲ್ಲಿಂದ ಬಂದಂತಹ ಜಲವನ್ನು ತುಳಸಿಯ ಮುಖಾಂತರದಿಂದ ತೀರ್ಥ ರೂಪದಲ್ಲಿ ತೆಗೆದುಕೊಂಡಾಗ ನಮ್ಮಲ್ಲಿ ಇರುವಂತಹ ಎಲ್ಲವೂ ನಶ್ವರ ಸಂಪೂರ್ಣವಾಗಿ ಆಗುವಂತಹ ಯಾವುದೇ ಒಂದು ಕೆಡುಕು ಅನ್ನುವಂಥದ್ದು ಸಂಪೂರ್ಣವಾಗಿ ನಶ್ವರ ಆಗೋಗುತ್ತೆ. ಮತ್ತು ನಮ್ಮಲ್ಲಿ ಒಂದು ಹೊಸ ಜ್ಞಾನ ಅನ್ನುವಂಥದ್ದು ಉಟ್ಕೊಳ್ಳುತ್ತೆ. ಮತ್ತು ನಮ್ಮಲ್ಲಿ ಇರುವಂತಹ ಯಾವುದೇ ಒಂದು ಲೋಪದೋಷಗಳನ್ನು ಕೂಡ ಆರೋಗ್ಯಕ್ಕೆ ಸಂಬಂಧಪಡುವಂತಹ, ಅನಾರೋಗ್ಯಕ್ಕೆ ಸಂಬಂಧಪಡುವಂತಹ ಯಾವುದೂ ಕೂಡ ನಮ್ಮಲ್ಲಿ ಇರುವಂತಹ ವೈರಾಣುಗಳನ್ನು ಸಂಪೂರ್ಣವಾಗಿ ನಾಶಪಡಿಸೋದಕ್ಕೆ ಶಕ್ತಿ ಅನ್ನುವಂಥದ್ದು ಈ ತುಳಸಿ ತೀರ್ಥದಲ್ಲಿ ಅನ್ನುವಂಥದ್ದು ಇದೆ. ಬದುಕಿರುವಾಗ ಹೇಗೆ ನಮಗೆ ಆರೋಗ್ಯದಲ್ಲಿ ಮತ್ತು ಜ್ಞಾನಕ್ಕೆ ಸಂಬಂಧಪಡುವಂತಹ ತುಳಸಿ ನೀರನ್ನು ತೆಗೆದುಕೊಳ್ತೀವೋ ಹಾಗೆ ಕೊನೆಗಾಲದಲ್ಲೂ ಕೂಡ ಕೊನೆ ಉಸಿರು ಎಳೆಯುವಾಗ ಮೋಕ್ಷ ಪ್ರಾಪ್ತಿಗಾಗಿ, ಅಂದರೆ ವೈಕುಂಠ ಯಾತ್ರೆ, ಸ್ವರ್ಗ ಸುಖವನ್ನು ಅನುಭವಿಸೋದಕ್ಕೋಸ್ಕರ, ಸ್ವರ್ಗದ ಬಾಗಿಲನ್ನು ತೆರೆಯುವುದಕ್ಕೋಸ್ಕರ ತುಳಸಿ ನೀರನ್ನು ಕೂಡ ಉಪಯೋಗಿಸ್ತೇವೆ. ಮುಖ್ಯವಾಗಿ ಈ ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಈಗ ಹೇಳ್ದಾಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಮತ್ತು ಗೋಧೂಳಿ ಮುಹೂರ್ತದಲ್ಲಿ ವಿಶೇಷವಾಗಿ ಸ್ಥಾನಮಾನ ಅನ್ನುವಂಥದ್ದು ಪೂಜೆಗೆ, ತುಳಸಿ ಪೂಜೆಗೆ ಅನ್ನುವಂಥದ್ದು ಕೊಡ್ತೀವಿ. ಈ ತುಳಸಿ ಪೂಜೆಯಿಂದ ಮನೆಗೆ ಮತ್ತು ಯಾರು ಮಾಡ್ತಾರೋ ಅವರಿಗೆ ಹೇಗೆ ವೃದ್ಧಿ ಆಗುತ್ತದೆ, ಹೇಗೆ ಕನೆಕ್ಟ್ ಆಗುತ್ತದೆ ಅಂತಂದರೆ, ಮನೆ ಅಂಗಳದಲ್ಲಿ ಇರುವಂತಹ ತುಳಸಿ ಗಿಡದಿಂದ ಪೂಜೆ ಮಾಡಿದಾಗ ಮನೆ ಒಳಗಡೆ ಮತ್ತು ಮನೆಗೆ ಸಂಬಂಧಪಟ್ಟಂತಹ ವಾಸ್ತು ಲೋಪದೋಷ ಮತ್ತು ಯಾರು ಪೂಜೆ ಮಾಡ್ತಾ ಇದ್ದಾರೋ, ಯಾರು ಸುಮಂಗಲಿ ಪೂಜೆ ಮಾಡ್ತಾ ಇದ್ದಾರೋ ಆ ಹೆಣ್ಮಗಳಿಗೂ ಮತ್ತು ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸದಸ್ಯರಿಗೂ ಕೂಡ ಒಂದು ಲಕ್ಷ್ಮೀ ಕಟಾಕ್ಷ, ಆರೋಗ್ಯಕ್ಕೆ ಸಂಬಂಧಪಡುವಂಥದ್ದು ಮತ್ತು ಹಣಕಾಸಿಗೆ ಸಂಬಂಧಪಡುವಂತಹ ಎಲ್ಲ ವಿಷಯಗಳನ್ನು ಕೂಡ ನಮಗೆ ತುಳಸಿ ಪೂಜೆಯಿಂದ ನಮಗೆ ಲಭಿಸುತ್ತದೆ. ಒಂದು ದೇವಸ್ಥಾನಗಳಲ್ಲಿ ಇರುವಂತಹ ತುಳಸಿ ಪೂಜೆಯನ್ನು, ತುಳಸಿ ಕಟ್ಟೆಯನ್ನು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ, ದೇವಸ್ಥಾನದ ಸುತ್ತಮುತ್ತಲೂ ಇರುವಂತಹ ತುಳಸಿ ಕಟ್ಟೆಯನ್ನು ಪೂಜೆ ಮಾಡುವುದರಿಂದ ಏನು ಫಲಾಫಲಗಳು ಅಂತಂದರೆ, ದೇವಸ್ಥಾನದಲ್ಲಿ ಗರ್ಭಗುಡಿನಲ್ಲಿ ಇರುವಂತಹ ಒಂದು ಪ್ರಾಮುಖ್ಯತೆ, ಒಂದು ಚೈತನ್ಯ ಹೇಗೆ ನಮ್ಮ ಧ್ವಜಕಂಬ ಅನ್ನುವಂಥದ್ದು, ರಾಜಗೋಪುರದಲ್ಲಿ ನಮಸ್ಕಾರ ಮಾಡಿಕೊಂಡು ಧ್ವಜಕಂಬಕ್ಕೆ ನಮಸ್ಕಾರ ಮಾಡಿದಾಗ ಎಷ್ಟು ನಮಗೆ ವೈಬ್ರೇಷನ್ ಅನ್ನುವಂಥದ್ದು ಸಿಗುತ್ತೋ ಅದೇ ಪ್ರಾಮುಖ್ಯತೆ ಅನ್ನುವಂಥದ್ದು ತುಳಸಿ ಗಿಡದ ದೇವಸ್ಥಾನದ ಅಂಗಳದಲ್ಲಿ ಇರುವಂತಹ ತುಳಸಿ ಗಿಡವನ್ನು ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡಿ ಅಲ್ಲಿನ ಮಣ್ಣನ್ನು ತಿಲಕವಾಗಿ ಅಂತಂದರೆ ಬಟ್ಟನ ರೂಪದಲ್ಲಿ ಇಟ್ಕೊಂಡಾಗ ನಮಗೆ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು.
ಓಕೆ ಗುರುಜಿ, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಸೌಮ್ಯ ಅಂತ ಕರೆ ಮಾಡಿದ್ದಾರೆ. ಹಲೋ.
ನಮಸ್ತೆ ಮಾ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಕನಕಪುರದಿಂದ ಮ್ಯಾಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಕೇಳಬೇಕಿತ್ತು.
ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಮಕರ ರಾಶಿ, ಶ್ರವಣ ನಕ್ಷತ್ರ, 28-10-1990 ಬೆಳಗ್ಗೆ 4 ಗಂಟೆ ಮ್ಯಾಮ್.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಹಲೋ,
ನಮಸ್ಕಾರ ಅಮ್ಮ.
ನಮಸ್ತೆ ಗುರುಗಳೇ.
ಹೇಳಿ ಅಮ್ಮ, ಪ್ರಶ್ನೆ ಏನು?
ಮದುವೆ ಬಗ್ಗೆ ಕೇಳಬೇಕಾಗಿತ್ತು. ಮ್ಯಾರೇಜ್ ಲೈಫ್ ಹೇಗಿರುತ್ತೆ ಮತ್ತೆ ಡಿಲೇ ಆಗ್ತಾ ಇದೆ, ಯಾವುದೇ ಬಂದರೂ ಲಾಸ್ಟ್ ತನಕ ಮೂಮೆಂಟ್ ಹೋಗಿ ನಿಂತೋಗ್ತಾ ಇದೆ ಗುರುಗಳೇ.
ಡೇಟ್ ಆಫ್ ಬರ್ತ್ ಇನ್ನೊಂದು ಸರಿ ಅಮ್ಮ, ಡೇಟ್ ಆಫ್ ಬರ್ತ್ ಇನ್ನೊಂದು ಸರಿ ಹೇಳಿ.
ಮುಂದಿನ ಫ್ಯೂಚರ್
28-10-1900
90.
90 ಬೆಳಗ್ಗೆ, 90 ಬೆಳಗ್ಗೆ 4 ಗಂಟೆ, ಭಾನುವಾರ.
ಸರಿ ಅಮ್ಮ. ಅಮ್ಮ, ಇವಾಗ ನಿಮಗೆ ಕಂಕಣ ಭಾಗ್ಯ ಬಲದಲ್ಲಿ ನೀವು ಏನಕ್ಕೆ ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು ಮುಖ್ಯವಾಗಿ ತಗೋಬೇಕು ಅಂತಂದರೆ, ಚಂದ್ರ, ಶನಿ ಮತ್ತು ಕುಜ, ಚಂದ್ರ ಮತ್ತು ಶನಿ ಕುಜನ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಅದನ್ನು ಬೀಜ ಮಂತ್ರ ಅನ್ನುವಂಥದ್ದು ಪಠಿಸಬೇಕಾಗುತ್ತದೆ. ನಿಮಗೆ ಆಲ್ರೆಡಿ 8 ತಿಂಗಳ ಹಿಂಭಾಗದಲ್ಲೇ ಮದುವೆ ಆಗಬೇಕಾಗಿತ್ತು. ನೀವು ಕೊಟ್ಟಿರುವ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ 8 ತಿಂಗಳ ಹಿಂಭಾಗದಲ್ಲೇ ಮದುವೆ ಆಗೋಗ್ಬೇಕಾಗಿತ್ತು. ತಡ ಆಗ್ತಾ ಇದೆ, ಯಾವುದನ್ನು ಕೂಡ ನಿಮಗೆ ಕನೆಕ್ಟ್ ಆಗ್ತಾ ಇಲ್ಲ.
ಹೌದು ಗುರುಗಳೇ,
ಮುಖ್ಯವಾಗಿ ವಿಶೇಷವಾಗಿ ಚಂದ್ರ, ಶನಿ ಮತ್ತು ಕುಜನಿಗೆ ಸಂಬಂಧಪಟ್ಟಂತಹ ಒಂದು ಬೀಜ ಮಂತ್ರ ಅನ್ನುವಂಥದ್ದು ಅಂದರೆ ಬರ್ಕೊಳ್ಳಿ ಬೇಕಾದರೆ, ಓಂ ಕ್ಲಿಂ ಶ್ರೀಂ ಗಂ ಮಂತ್ರಂ ನಮಃ ಅನ್ನುವಂಥದ್ದು.
ಹೌದು.
ಈ ಬೀಜ ಮಂತ್ರವನ್ನು ದಿನಕ್ಕೆ 21 ಸಾರಿ ಬರೆದಿಡಿ. ನಿಮ್ಮ ಹೆಸರು ಡೇಟ್ ಆಫ್ ಬರ್ತ್ ಬರೆದಿಟ್ಬಿಟ್ಟು ಒಂದು ಬಿಳಿ ಹಾಳೆನಲ್ಲಿ 21 ಸಾರಿ ಬರೆದಿಡಿ. 27 ದಿನಗಳ ಕಾಲ ಪ್ರತಿ ದಿನನೂ ಮಿಸ್ ಮಾಡ್ದಿರ ಇದನ್ನು ಬರೀರಿ. ನಿಮ್ಗೆ ಆದಷ್ಟು ಬೇಗ ಕಂಕಣ ಭಾಗ್ಯ ಬಲ ಅನ್ನುವಂಥದ್ದು ಕೂಡುತ್ತೆ. ಒಳ್ಳೆಯದಾಗಲಿ ಅಮ್ಮ.
ಓಕೆ, thank you ಸೌಮ್ಯ ಅವರೇ ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ತುಳಸಿ ಪೂಜೆಯ ಮಹತ್ವದ ಕುರಿತಾಗಿ ನೀವು ತಿಳಿಸ್ಕೊಡ್ತಾ ಇದ್ರಿ. ಅಂದ್ರೆ ಒಂದು ದಿನಕ್ಕೆ ಎಷ್ಟು ಸಾಲಿ ತುಳಸಿ ಪೂಜೆಯನ್ನ ಮಾಡಬೇಕು? ಕೆಲವರು ಬೆಳಗ್ಗೆ ಮಾಡ್ತಾರೆ, ಇನ್ನು ಕೆಲವರು ಮುಸ್ಸಂಜೆ ಸಂದರ್ಭದಲ್ಲಿ ನೀವು ಹೇಳಿದಂತೆ ಮಾಡ್ತಾರೆ. ಸೊ ಬೆಳಗ್ಗೆ ಮಾಡಿದ್ರೆ ಉತ್ತಮನ ಅಥವಾ ಸಂಜೆ ಟೈಮಲ್ಲಿ ಮಾಡಿದ್ರೆ ಉತ್ತಮನ ಅಂತ?
ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ, ನಮ್ಮಲ್ಲಿರುವ ಕೆಡುಕನ್ನು ಕೂಡ ಕಳ್ಕೊಳ್ಳೋದಕ್ಕೋಸ್ಕರ, ನಮ್ಮಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿಯನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಳ್ಳುವುದಕ್ಕೋಸ್ಕರ ಪೂಜೆ ಅನ್ನುವಂಥದ್ದು ಮುಖ್ಯವಾಗಿ ಪ್ರಾಮುಖ್ಯತೆಯಾಗಿ ಬಿಫೋರ್ ಬೆಳಗ್ಗೆ 6 ಗಂಟೆ ಒಳಗಡೆಯಾಗಿ ಮತ್ತು ಸಂಜೆ 6 ಗಂಟೆಯ ನಂತರ ಪೂಜೆ ಮಾಡಿದ್ರೇ ತುಂಬ ಶ್ರೇಷ್ಠ. ಮತ್ತು ತೀರ್ಥದ ರೂಪದಲ್ಲಿ ಯಾವಾಗ ಬೇಕಾದ್ರೂ ತೆಗೆದುಕೊಳ್ಳಬಹುದು. ತೀರ್ಥದ ರೂಪದಲ್ಲಿ ತೀರ್ಥದಲ್ಲಿ ಇದ್ದಂತಹ ಪತ್ರೆಗಳನ್ನು ಮತ್ತು ದೇವಸ್ಥಾನದಲ್ಲಿ ದೇವರ ಗರ್ಭಗುಡಿನಲ್ಲಿ ಇಟ್ಟಂತಹ ದೇವರ ಫೋಟೋಗಳಿಗೆ ಇಟ್ಟಂತಹ ತುಳಸಿಯನ್ನು ನಮಸ್ಕಾರ ಮಾಡಿಕೊಂಡು ಯಾವಾಗ ಬೇಕಾದರೂ ಮಾಡ್ಬೋದು.
ಪೂಜೆ ಅನ್ನುವಂಥದ್ದು ಮಾಡುವಾಗ ವಿಶೇಷವಾಗಿ ಬೆಳಗ್ಗೆ ಮತ್ತು ಸಾಯಂಕಾಲನ ಏನಕ್ಕೆ ನಾವು ಕೊಡ್ತೀವಿ ಅಂತಂದರೆ, ಆವಾಗ ಅಮ್ಮ ಲಕ್ಷ್ಮೀ ಮಾತೆ ಏನಿದ್ದಾಳೋ ಸಂಪೂರ್ಣವಾಗಿ ತಟಸ್ಥವಾಗಿ ಶಾಂತ ರೂಪದಲ್ಲಿರ್ತಾಳೆ. ಆವಾಗ ನಾವು ಏನೇ ಕೋರ್ಕೊಂಡ್ರೂ ಕೂಡ ನಮಗೆ ಲಭಿಸುತ್ತೆ ಅನ್ನುವಂಥದ್ರ ವಿಶೇಷವಾಗಿ ನಾವೇನು ಮಾಡ್ತೀವಿ ಅಂತಂದರೆ, ಗೋಧೂಳಿ ಮುಹೂರ್ತದಲ್ಲೂ ಮತ್ತು ಆಜ್ಞಾ ಬೆಳಗಿನ ಜಾವದಲ್ಲಿ ಪೂಜೆ ಅನ್ನುವಂಥದ್ದು ಮಾಡಿದಾಗ ನಮ್ಮ ಆಜ್ಞಾ ಅನ್ನುವಂಥದ್ದು ಏನಿದೆಯೋ ನಮಗೆ ಸಂಪೂರ್ಣವಾಗಿ ಲಭಿಸುತ್ತೆ ಅನ್ನುವಂಥದ್ದು ಮುಖಾಂತರದಿಂದ ನಾವು ಬೆಳಗಿನ ಜಾವ ಮತ್ತು ಸಂಜೆ ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಉಪಯೋಗಿಸ್ತೀವಿ, ಪೂಜೆ ಮಾಡ್ತೀವಿ. ಮತ್ತು ಇದನ್ನು ಎಷ್ಟು ಬಾರಿ ಉಪಯೋಗಿಸ್ಬೇಕು ಅಂತಂದರೆ, ಬೆಳಗಿನ ಜಾವದಲ್ಲಿ ವಿಶೇಷವಾಗಿ 3ರಿಂದ 9 ಸಾರಿ ಪ್ರದಕ್ಷಿಣೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಸಂಜೆ ಟೈಮಿನಲ್ಲಿ 3 ಸಾರಿ ಪ್ರದಕ್ಷಿಣೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ.
ಓಕೆ ಗುರುಜಿ, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಸೌಮ್ಯ ಅಂತ ಅವರು ಕೂಡ. ನಮಸ್ತೆ ಸೌಮ್ಯ ಅವರೇ.
ಹಲೋ ಹಲೋ,
ನಮಸ್ತೆ ಮಾ.
ನಮಸ್ತೆ ಮೇಡಮ್.
ಹೇಳಿ, ಎಲ್ಲಿಂದ ಕರೆ ಮಾಡಿದ್ದೀರಾ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಾವು ಕೊರಟಗೆರೆ, ತುಮಕೂರು ಜಿಲ್ಲೆ ಕೊರಟಗೆರೆಯಿಂದ ಫೋನ್ ಮಾಡ್ತಾ ಇದ್ದೀನಿ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್.
ನಿಮ್ಮ ರಾಶಿ, ನಕ್ಷತ್ರ ಹಾಗೆ ಜನ್ಮ ದಿನಾಂಕ ತಿಳಿಸ್ಕೊಡಿ.
ಮೇಡಮ್, ರಾಶಿ ಕುಂಭರಾಶಿ, 24/3/1994.
ಓಕೆ, ಗುರೂಜಿ ಇದ್ದಾರೆ, ಮಾತಾಡಿ.
ಸಮಯ ಗೊತ್ತಿಲ್ಲ ಮೇಡಮ್.
ಓಕೆ, ಮಾತಾಡಿ.
ನಮಸ್ತೆ, ಹೇಳಿ ಅಮ್ಮ.
ನಮಸ್ತೆ ನಮಸ್ತೆ ಗುರುಜಿ.
ಹಾಂ
ಗುರುಜಿ, ನಾವು ಮದುವೆ ಆದಾಗಿಂದನೂ ನನ್ಗೆ ತೊಂದರೆನೇ ಗುರುಜಿ, ಸಂಸಾರದಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ ಗುರುಜಿ.
ಏನಮ್ಮ ಯಜಮಾನ್ರ ಹೆಸರೇನಮ್ಮ?
ರವಿಕುಮಾರ್ ಅಂತ ಗುರುಜಿ.
ರವಿಕುಮಾರು ಮತ್ತು ಸೌಮ್ಯ. ಅಮ್ಮ, ಏನು ಗಾಬರಿ ಪಟ್ಕೊಳ್ಳೋಕೆ ಹೋಗಬೇಡಿ. ಮುಖ್ಯವಾಗಿ ನಿಮಗೇನಪ್ಪ ಅಂತಂದರೆ, ಕುಲದೇವರ ನಿಮ್ಮ ಹೆಸರಿನಲ್ಲಿ ನಿಮ್ಮ ತಂದೆ ತಾಯಿಯವ್ರನ್ನ ಯಾರಾದರೂ ಕೇಳಿ ಕೇಳಿ ತಿಳ್ಕೊಳ್ಳಿ. ಮತ್ತು ನಿಮಗೆ ಏನಾದ್ರೂ ಕೂಡ ಗೊತ್ತಿದ್ದರೆ ಕುಲದೇವರಿಂದ ಸ್ವಲ್ಪ ಮುಡುಪು ಅನ್ನುವಂಥದ್ದು ಏನಿದೆ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಮುಖ್ಯವಾಗಿ ಏನು ನಿಮಗೆ ನಿಮ್ಮ ಕೈಲಾದಷ್ಟು ಸಮಸ್ಯೆಗಳು ಎಷ್ಟೇ ಇರ್ಬೋದು, ನಿಮಗೆ ಹಣಕಾಸಿನಲ್ಲಿ ಸಮಸ್ಯೆ ಇರ್ಬೋದು, ಗಂಡ ಹೆಂಡತಿರಲ್ಲಿ ಸಮಸ್ಯೆಗಳು ಇರ್ಬೋದು, ಸಾಧ್ಯವಾದಷ್ಟು ನೀವು ನಿಮಗೆ ನಿಮ್ಮ ಶಕ್ತಿ ಅನುಸಾರ ಬೆಲ್ಲ ಮತ್ತು ಅಕ್ಕಿಯನ್ನು ಸಾಧ್ಯವಾದ ಎಷ್ಟು ದಿನಗಳು ಸಾಧ್ಯನೋ ಅಷ್ಟು ದಿನ, ಅಂದರೆ ಒಂದು ಬೊಗಸೆ ಆದರೂ ಸರಿಯೇ ಬೆಲ್ಲ ಮತ್ತು ಅಕ್ಕಿಯನ್ನು ದಾನದ ರೂಪದಲ್ಲೇ ಆಗಲಿ ಕೊಡಿ. ನೀವು ಯಾರಿಗಾದ್ರೂ ಪ್ರತಿದಿನ ಕೊಟ್ಕೊಂಡು ಬನ್ನಿ. ಕೊಡುವಾಗ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಹೆಸರು ನಿಮ್ಮ ಯಜಮಾನರ ಹೆಸರನ್ನು ಪ್ರಾರ್ಥನೆ ಮಾಡಿಕೊಂಡು ಮನೆ ಕುಲದೇವರ ಆರಾಧನೆ ಮಾಡಿಕೊಂಡು ನೀವು ದಾನ ಮಾಡ್ತಾ ಬನ್ನಿ. ಆದಷ್ಟು ಬೇಗ ನಿಮ್ಮ ಯಜಮಾನರು ನಿಮ್ಮಂತೆ ಆಗ್ತಾರೆ. ನಿಮ್ಮಲ್ಲಿ ಒಂದು ಹೊಸ ಕುಟುಂಬದಲ್ಲಿ ಒಂದು ಒಳ್ಳೇದನ್ನುವಂಥದ್ದು ಆಗುತ್ತೆ. ಏನು ಯೋಚನೆ ಮಾಡಬೇಡಿ ಅಮ್ಮ, ಧೈರ್ಯವಾಗಿರಿ.
ಓಕೆ, thank you ಸೌಮ್ಯ ಅವರೇ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಕೋನಪ್ಪ ಅಂತ ಕರೆ ಮಾಡಿದ್ದಾರೆ. ಹಲೋ,
ನಮಸ್ತೆ ಅಮ್ಮ.
ಹಲೋ,
ನಮಸ್ತೆ ಮಾ.
ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಹೊಸಕೋಟೆ ತಾಲೂಕು ಸೂನಾಪುರ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ, ಅವನಿಗೆ ಮದುವೆ ಆಗಿರಲಿಲ್ಲ, ಅದಕ್ಕೋಸ್ಕರ ಕೇಳಿದಮ್ಮ.
ಅವರ ಜನ್ಮ ದಿನಾಂಕ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ನಮಸ್ತೆ ಪಂಡಿತ್ ನಾಗೇಶ್ ಜಿ ಅವರಿಗೆ.
ನಮಸ್ಕಾರ ನಮಸ್ಕಾರ. ಹೇಳಿ ಸರ್, ಮಗನ ಹೆಸರು ಮತ್ತು ವಯಸ್ಸು.
ನನ್ನ ಮಗನ ಹೆಸರು ರಾಮಚಂದ್ರ ಅಂತ.
ಹಾಂ
1/3/80 date of birth.
ಹಾಂ
ರಾತ್ರಿ 11:15ಕ್ಕೆ ಅವನು ಜನನಾಗಿರೋದು.
ಹಾಂ.
ಅದ್ರ ಬಗ್ಗೆ ನೋಡಿ ಸ್ವಾಮಿ.
ಹೇಳಿ, ಮುಖ್ಯ ಪ್ರಶ್ನೆ ಏನು, ಏನು ಕೇಳಬೇಕಾಯ್ತು?
ಮದುವೆ ಲೇಟ್ ಆಗಿದೆ ಸ್ವಾಮಿ, ಮದುವೆ ಅನ್ಬಿಡ್ತಾ ಇಲ್ಲ ಅದಕ್ಕೆ.
ಮದುವೆ ವಿಚಾರದಲ್ಲಿ ಕೇಳ್ತಾ ಇದ್ದೀರಾ.
ಹಾಂ
ಅವ್ರಿಗೆ ವಿಶೇಷವಾಗಿ ಗ್ರಹಗತಿಗಳ ಯೋಗ ಬಲ ಚೆನ್ನಾಗಿದೆ. ಅಂದರೆ ಪಂಚಾಂಗದಿಂದ ಏನು ತೊಂದರೆ ಇಲ್ಲ. ಅಂದರೆ ಗ್ರಹಗತಿಗಳ ಯೋಗ ಬಲ ಆಗಲಿ, ಮನೆ ದೇವರ ಆಶೀರ್ವಾದ ಆಗಲಿ, ನಿಮ್ಮ ತಂದೆ ತಾಯಿಯರ ಗುಣಗಳಿಂದ ಬಂದಂತಹ ಒಂದು ವಾಕ್ಯ ಆಗಲಿ, ಎಲ್ಲ ರೂಪದಲ್ಲೂ ಚೆನ್ನಾಗಿದೆ.
ಹಾಂ ಹಾಂ
ಆದ್ರೂ ಅವನಿಗೆ ವಿಶೇಷವಾಗಿ ನೀಲಂ ಅನ್ನುವಂತಹದ್ದು ಒಂದು ಕಲ್ಲನ್ನು, ಅಂತಂದರೆ ನವಗ್ರಹಗಳಿಗೆ ನವರತ್ನಗಳಿಗೆ ಸಂಬಂಧಪಟ್ಟಂತಹ ನೀಲಂ ಅನ್ನೋ ಕಲ್ಲನ್ನು ಬೆಳ್ಳಿನಲ್ಲಿ ಹಾಕಿಸಿ, ಅವನಿಗೆ ಹಾಕಿಸಿ ಆದಷ್ಟು ಬೇಗ ಸ್ವಲ್ಪ ಅನುಕೂಲ ಅನ್ನೋಂತಾಗುತ್ತದೆ, ಕಂಕಣ ಭಾಗ್ಯ ಕೂಡ ಬರುತ್ತದೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಮತ್ತು ನಿಮ್ಮ ಅಂದರೆ ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತೆ. ಸಾಧ್ಯವಾದಷ್ಟು ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಅವನಿಗೆ ಯಾವುದು ಇಷ್ಟ ಕಷ್ಟಗಳಿದೆಯೋ ಅದನ್ನು ಅರ್ಥಕೊಂಡು ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಕಂಕಣ ಭಾಗ್ಯ ಕೂಡುತ್ತೆ. ಒಳ್ಳೇದಾಗಲಿ.
ಹಾಂ ಗುರೂಜಿ, ನಾನು ಮನೆ ಹತ್ರ ಬಂದಿದ್ದೆ,
ಓಕೆ, thank you ಸರ್ ಕರೆ ಮಾಡಿದ್ದಕ್ಕಾಗಿ.
ಹೇಳಿ.
ನಿಮ್ಮ ಮನೆ ಹತ್ರ ಹುಡ್ಕೊಂಬಂದು
ಹಾಂ ಹಾಂ,
ಇದು ಅಲ್ಲಿಗೆ ಹೋಗಿ ಆಫೀಸ್ಗೆ ಹೋಗಿ ಅಲ್ಲೆಲ್ಲ ತೋಟದ ಮಣ್ಣು ಮನೆ ಹತ್ರ ಮಣ್ಣೆಲ್ಲ ಕೊಟ್ಟು ಬಂದಿದ್ದೀನಿ ಸ್ವಾಮಿ.
ಸರಿ.
ಅದು ದೋಷ ಇದ್ರೆ ಇದು ಮಾಡಿ ಹೇಳ್ತೀನಿ. ಗವಿಗಳಕ್ಕೆಲ್ಲ ನೋಡಿದೆ, ಅವರು ಮೊನ್ನೆ ಪೌರ್ಣಮಿ ಮಾಡಿ ದಿವಸ ಮಾಡ್ಕೊಡ್ತೀನಿ ಅಂತಂದ್ರು.
ಹಾಂ
ಏನೋ ಪ್ರಯಾಗರಾಜಕ್ಕೆ ಹೋಗಿ ಬಂದಿದ್ದೀನಿ, ಲೇಟ್ ಆಗ್ತದೆ ಅಂದರು.
ಹಾಂ ಹಾಂ,
ಕಾಸು ಎಲ್ಲ ಕೊಟ್ಟು ಬಂದಿದ್ದೀನಿ. ಅವೆಲ್ಲ ಮಾಡಿಸಿದ್ರೆ ಒಳ್ಳೇದಾಗ್ತದೆ ಸ್ವಾಮಿ.
ಆಗುತ್ತೆ. ಬನ್ನಿ, ನೀವು ಡೈರೆಕ್ಟಾಗಿ ಇವತ್ತೇ ಬನ್ನಿ, ಇವತ್ತೇ ಬನ್ನಿ, ನನ್ನ ಸಂಪರ್ಕ ಮಾಡಿ, ಖಂಡಿತವಾಗ್ಲೂ ನಿಮಗೆ ಪರಿಹಾರ ಮಾಡಿಕೊಡೋಣ.
ಹಾಂ
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ.
ಎಲ್ಲಿದೆ ಆಫೀಸ್?
ಎಸ್ ಗುರುಜಿ, ಇನ್ನು ಸಾಕಷ್ಟು ಮಂದಿ ಕರೆ ಮಾಡ್ತಾ ಇದ್ದಾರೆ, ಮಾತಾಡೋಣ. ಇನ್ನು ಗುರುಜಿ, 12 ರಾಶಿಗಳ ಈ ದಿನದ ಭವಿಷ್ಯ ಹೇಗಿದೆ ಹಾಗಿದ್ರೆ?
ಈ ದಿನದ ತಿಥಿ ಮತ್ತು ನಕ್ಷತ್ರ ಸ್ವಾತಿ ನಕ್ಷತ್ರ ವಿಶೇಷವಾಗಿ ನವಗ್ರಹಗಳ ಆರಾಧನೆ ಮೇರೆಗೆ, ಅಂದರೆ ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ಬೆಶ್ಚ ರಾಹುವೇ ಕೇತುವೇ ನಮಃ. ನವಗ್ರಹಗಳಿಂದ ಈ ದಿನದ ಜಾತಕದ ಫಲ. ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಹಣಕಾಸಿನಲ್ಲಿ ಒಂದು ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಎರಡನೆಯದಾಗಿ ಕುಟುಂಬದಲ್ಲಿ ಕಲಹ ಅನ್ನುವಂಥದ್ದು ಇರುವಂಥದ್ದು, ಕುಟುಂಬದಲ್ಲಿ ಮನಸ್ತಾಪಗಳು ಇರುವಂಥದ್ದು ಆದಷ್ಟು ಬೇಗ ಸಂಪೂರ್ಣವಾಗಿ ಈ ದಿನ ಪರಿಹಾರ ಮಾರ್ಗ ಮತ್ತು ಇನ್ನೆಂದೂ ಜಗಳಗಳು, ಮನಸ್ತಾಪಗಳು ಬರುವುದಿಲ್ಲ. ಈ ದಿನ ಮನೆ ದೇವರಿಗೆ ಹರಕೆ ಅನ್ನುವಂಥದ್ದು ಕಟ್ಟಿಕೊಂಡು ಮನಸ್ತಾಪಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ತಂದುಕೊಂಡಾಗ ನಿಮ್ಮ ಸಂಕಲ್ಪ ಅನ್ನುವಂಥದ್ದು ಈಡೇರಿಸುತ್ತೆ. ಮನೆ ಕುಟುಂಬದಲ್ಲಿ ಮತ್ತೆ ಯಾವತ್ತಕ್ಕೂ ಕೂಡ ಜಗಳಗಳು ಅನ್ನುವಂಥದ್ದು ಬರೋದಿಲ್ಲ, ವಿಶೇಷವಾಗಿ ಮೇಷರಾಶಿಯವರಿಗೆ. ಮತ್ತು ವೃಷಭ ರಾಶಿಗೆ ಸಂಬಂಧಪಟ್ಟಂತೆ ವೃಷಭ ರಾಶಿಯವರಿಗೆ ವಿಶೇಷವಾಗಿ ಆರ್ಥಿಕವಾದ ಸ್ಥಾನಮಾನ ಲಭಿಸುತ್ತೆ. ನಿಮಗೊಂದು ಗಣ್ಯ ಸ್ಥಾನ ಅನ್ನುವಂಥದ್ದು ಬರುವಂಥದ್ದು. 100 ಜನಗಳ ಮುಂದೆ, 10 ಜನಗಳ ಮುಂದೆ ನಿಮಗೊಂದು ಸ್ಥಾನಮಾನ ಅನ್ನುವಂಥದ್ದು ವಿಶೇಷವಾಗಿ ಇದೆ. ಮತ್ತು ನಿಮ್ಮ ಜ್ಞಾನವನ್ನು, ನಿಮಗೆ ಇರುವಂತಹ ಒಂದು ಚೈತನ್ಯವನ್ನು ಅಭಿವೃದ್ಧಿಪಡಿಸಿಕೊಳ್ಳೋಕ್ಕೋಸ್ಕರ, ನಿಮ್ಮ ತೋರ್ಪಡಿಕೊಳ್ಳೋಕ್ಕೋಸ್ಕರ ನಿಮಗೆ ಒಂದು ಉನ್ನತವಾದ ಸ್ಥಾನ ಅನ್ನುವಂಥದ್ದು ಸಿಗುತ್ತೆ, ಉಪಯೋಗಿಸ್ಕೊಳ್ಳಿ. ಮತ್ತು ಸ್ನೇಹಿತರಿಂದನೂ ಕೂಡ ಒಂದು ಪ್ರಬಲವಾದ ಫಲ ಅನ್ನುವಂಥದ್ದು ದಕ್ಕುತ್ತಾ ಇದೆ, ಅದನ್ನು ಕೂಡ ಸರಿಪಡಿಸ್ಕೊಳ್ಳಿ. ಎಲ್ಲವನ್ನೂ ಕೂಡ ನಿಮ್ಮಂತೆ ಆಗುತ್ತದೆ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಕೆಲಸ ಕಾರ್ಯಗಳು ಮತ್ತು ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ಸಂಬಂಧಪಡುವಂತಹ ಅವರು ಎಜುಕೇಷನ್ ಮಾಡುವಂತಹ ಯಾವುದು ಮಾಡಿದಾರೋ ಅದರಲ್ಲಿ ನಿಮಗೆ ಒಂದು ಉದ್ಯೋಗ ಸಿಗುವಂತಹ ಮಾರ್ಗ ಅನ್ನುವಂಥದ್ದಿದೆ. ಇವತ್ತು ಅಪ್ಲಿಕೇಶನ್ ಹಾಕಿ ಮತ್ತು ಎಷ್ಟೋ ದಿನಗಳಿಂದ ಬೇರೆಯವರು ಕೂಡ ಉದ್ಯೋಗಕ್ಕೋಸ್ಕರ ಯಾವುದು ನಿಮಗೆ ಅಡೆತಡೆಗಳು ಅನ್ನುವಂಥದ್ದು ಆಗ್ತಾ ಇದೆಯೋ ಅದನ್ನು ಇವತ್ತು ಸೂರ್ಯ ನಮಸ್ಕಾರದಿಂದ ಸೂರ್ಯನಿಗೆ ನಮಸ್ಕಾರ ಮಾಡಿ ನೀವು ದಿನನಿತ್ಯದ ಏನು ಇಷ್ಟ ದೇವರನ್ನು ಕೂಡ ಆರಾಧನೆ ಮಾಡಿಕೊಂಡು ಇವತ್ತು ಅಪ್ಲಿಕೇಶನ್ ಹಾಕಿದ್ರೆ ಆದಷ್ಟು ಬೇಗ ನಿಮಗೆ ಉದ್ಯೋಗ ಅನ್ನುವಂಥದ್ದು ಲಭಿಸುತ್ತದೆ. ಮತ್ತು ಕಟಕ ರಾಶಿಯವರಿಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಯಾವುದು ರೂಪದಲ್ಲೂ ಕೂಡ ತುಂಬ ದಿನಗಳಿಂದ ಅನಾರೋಗ್ಯ ಅನ್ನುವಂಥದ್ದು ನಿಮಗೆ ಡಾಕ್ಟರ್ ಹತ್ರ ಹೋದ್ರೂ ಕೂಡ ಮತ್ತು ನಿಮ್ಮ ಸ್ವಯಂ ಆಯುರ್ವೇದಿಕದಿಂದ ಆಗಿರ್ಬೋದು, ಆಹಾರ ಪದ್ಧತಿಗಳಿಂದ ಆಗಿರ್ಬೋದು, ಆರೋಗ್ಯದಲ್ಲಿ ನಿಮಗೆ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅಂತಂದರೆ ಚೇತರಿಸ್ಕೊಳ್ಳೋದಕ್ಕೆ ಕಷ್ಟ ಅನ್ನುವಂಥದ್ದು ಆಗ್ತಾ ಇದೆ. ಅದನ್ನು ಈ ದಿನ ವಿಶೇಷವಾಗಿ ವಿಭೂತಿಯಿಂದ ಮತ್ತು ಬಿಲ್ಲಪತ್ರೆಯಿಂದ ನೀವು ಇದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು ಅನ್ನುವಂಥದ್ದು ಕಟಕ ರಾಶಿಯವರಿಗೆ ವಿಶೇಷವಾಗಿ ಇವತ್ತು ಲಭಿಸುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಗಮನ ಅನ್ನುವಂಥದ್ದು ಗಂಭೀರವಾಗಿ ತೆಗೆದುಕೊಳ್ಳಿ, ಎಲ್ಲ ರೂಪದಲ್ಲೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಮತ್ತು ಸಿಂಹ ರಾಶಿಯವರಿಗೆ ವಿಶೇಷವಾಗಿ ತನ್ನ ಗುಣ ಅನ್ನುವಂಥದ್ದು, ತಮ್ಮ ವೀಕ್ನೆಸ್ ಅನ್ನುವಂಥದ್ದು ಬಿಟ್ಕೊಡ್ಬಾರ್ದು. ತಮ್ಮ ಗುಣ ಅನ್ನುವಂಥದ್ದು ನಿಮಗೆ ದೌರ್ಬಲ್ಯ ಆಗಬಾರದು ಬೇರೆ ಜನಗಳಿಂದ. ಅದಕ್ಕಾಗಿ ನಿಮ್ಮ ಜ್ಞಾನವನ್ನು ನೀವು ನಿಮ್ಮ ಪಂಚೇಂದ್ರಿಯಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. ನೀವು ಮಾಡುವಂತಹ ಕೆಲಸ ಕಾರ್ಯಕ್ಕೆ ಒಂದು ದೃಢವಾದ ಸಂಕಲ್ಪ ಇಟ್ಕೊಂಡು ಮುನ್ನೆ ಹೆಜ್ಜೆ ಹಾಕಿ. ಮತ್ತು ಯಾರು ನಿಮಗೆ ಹಿತೈಷಿಗಳು ಅನ್ನುವಂಥದ್ದು ಇರ್ತಾರೋ ಅವರು ಸ್ವಲ್ಪ ಸಾಧ್ಯವಾದಷ್ಟು ನಿಮಗೆ ಸ್ವಲ್ಪ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಏನಿದೆಯೋ ಅವುಗಳನ್ನ ತಿಳ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಆಲೋಚನೆಯಿಂದಲೇ ನೀವು ಹೆಜ್ಜೆ ಹಾಕಿ ಎಲ್ಲ ರೂಪದಲ್ಲೂ ಒಳ್ಳೆಯದಾಗುತ್ತದೆ.
ಮತ್ತು ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಈ ದಿನ ಕಂಕಣ ಭಾಗ್ಯ ಬಲದಲ್ಲೂ ಕೂಡ ಕೂಡಿ ಬರ್ತೈತೆ. ಮತ್ತು ದೂರದ ಸಂಬಂಧಿಗಳಿಂದನೋ ದೂರದ ಸ್ನೇಹಿತರಿಂದನೂ ಕೂಡ ನಿಮಗೆ ಹೊಸ ವಿಷಯ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತದೆ. ಮತ್ತು ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಒಂದು ಮಂಗಳ ಕಾರ್ಯ ಅನ್ನುವಂಥದ್ದು ನಡಿಬೇಕಾಗಿರುತ್ತದೆ. ಅದನ್ನು ಸ್ವಲ್ಪ ದೇವರು ದಿಂಡ್ರು ಪೂಜೆ ಪುನಸ್ಕಾರ ಅನ್ನುವಂಥದ್ದು ನಿಮಗೆ ಶಕ್ತಿಯಾನುಸಾರ ಮನೆ ಕುಟುಂಬದಲ್ಲಿ ಒಂದು ಪೂಜೆ ಪುನಸ್ಕಾರ ಅನ್ನುವಂಥದ್ದು ಮಾಡಿ ಆದಷ್ಟು ಬೇಗ ಮನೆ ಕುಟುಂಬಕ್ಕೇನೆ ನಿಮಗೂ ಎಲ್ಲ ರೂಪದಲ್ಲೂ ಕೂಡ ಒಂದು ಹೊಸ ಉನ್ನತವಾದ ಶಕ್ತಿ ಬರುತ್ತದೆ ಅನ್ನುವಂಥದ್ದು ಈ ಪೂಜೆ ಫಲದಿಂದ ದಕ್ಕಿಸ್ಕೋಬಹುದು. ಮತ್ತು ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಪಡುವಂತಹ ಹಣಕಾಸಿನಲ್ಲಿ ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದು ಇದ್ದಾವೆ. ಮತ್ತು ಆರೋಗ್ಯದಲ್ಲೂ ಮತ್ತು ಉದ್ಯೋಗದಲ್ಲೂ ಕೂಡ ಸ್ವಲ್ಪ ಅಡೆತಡೆಗಳು ಅನ್ನುವಂಥದ್ದು ಬರ್ತಾ ಇದ್ದಾವೆ. ಅವುಗಳನ್ನ ಸ್ವಲ್ಪ ಸರಿಪಡಿಸ್ಕೊಳ್ಳಿ. ನಿಮ್ಮ ಜ್ಞಾನಕ್ಕೆ ಸಂಬಂಧಪಡುವಂತಹ, ನಿಮ್ಮ ಯೋಗ್ಯತೆಗೆ ಸಂಬಂಧಪಡುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ಸಂಪರ್ಕ ಅನ್ನುವಂಥದ್ದು ಇಟ್ಕೊಂಡಾಗ ನಿಮಗೆ ಇರುವಂತಹ ಅಡೆತಡೆಗಳನ್ನು ಸ್ವಲ್ಪ ಪರಿಹಾರ ಮಾಡ್ಕೋಬಹುದು. ವೃಶ್ಚಿಕ ರಾಶಿಗೆ ಸಂಬಂಧಪಡುವಂತಹ ವೃಶ್ಚಿಕ ರಾಶಿಯವರಿಗೆ ನಿಮಗೆ ವಿಶೇಷವಾಗಿ ಸ್ಥಾನಮಾನ ಅನ್ನುವಂಥದ್ದು ದಕ್ಕುವಂಥದ್ದು ಮತ್ತು ಸ್ವಂತದವರಿಂದನೇ ಮಾನಾಪಮಾನಗಳಾಗುವಂಥದ್ದು ಕೂಡ ಆಗ್ತಾ ಇದೆ. ಅಂದರೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ನಿಷ್ಠೆ ಅನ್ನುವಂಥದ್ದು ಇದ್ರೂ ಕೂಡ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರೋ, ಯಾವ ಕ್ಷೇತ್ರದಲ್ಲಿ ಇದ್ದೀರೋ ಅಲ್ಲಿ ಸಹಪಾಠಿಗಳಿಂದನೂ ಆಗಿರ್ಬೋದು, ಮೇಲಧಿಕಾರಿಗಳಿಂದ ಆದರೂ ಆಗಿರ್ಬೋದು, ಸ್ವಲ್ಪ ಜಾಗೃತೆಯಿಂದ ಇರಿ ಅಂತಂಥದ್ದು ವೃಶ್ಚಿಕ ರಾಶಿಯವರಿಗೆ ಸಂಬಂಧಪಡುತ್ತದೆ. ಮತ್ತು ಧನುಸ್ಸು ರಾಶಿಯವರಿಗೆ ವಿಶೇಷವಾಗಿ ನಿಮಗೆ ಸ್ಥಾನಮಾನ ಅನ್ನುವಂಥದ್ದು ಒಂದು ಉನ್ನತವಾದ ಸ್ಥಾನಮಾನ ದಕ್ಕುತ್ತದೆ. ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಯಾವ ವಿಷಯದಲ್ಲಾದರೂ ಸರಿ, ಯಾವ ಸಬ್ಜೆಕ್ಟಲ್ಲಾದರೂ ಸರಿ, ಯಂತ್ರಮಂತ್ರ ಪ್ರಕರಣಗಳಿಂದ ಆದಂತಹ ಅಡೆತಡೆಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ವಿದ್ಯಾರ್ಥಿಗಳಿಗೆ ತುಂಬ ವಿಶೇಷವಾಗಿ ಸ್ಥಾನಮಾನ ಅನ್ನುವಂಥದ್ದು ದಕ್ಕಿಸ್ಕೋಬೋದು. ಮತ್ತು ಯಾರಿಗೆ ಜ್ಞಾನ ವೃದ್ಧಿ ಅನ್ನುವಂಥದ್ದು ಆಗಬೇಕಾಗಿರುತ್ತದೋ ಅವರಿಗೆ ಈ ದಿನ ವಿಶೇಷವಾಗಿ ತುಳಸಿ ಪೂಜೆಯನ್ನು ಮತ್ತು ಗಾವಿತ್ರಿ ಮಾತಾ ಪೂಜೆಯನ್ನು ಮಾಡಿದಾಗ, ಗಾವಿತ್ರಿ ಮಂತ್ರವನ್ನು ಪಠಿಸಿದಾಗ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ನಿಮಗಿರುವಂತಹ ನೆಗೆಟಿವ್ ಎನರ್ಜಿ ಹೋಗಿ ನಿಮಗೆ ಒಂದು ಉನ್ನತವಾದ ಜ್ಞಾನ ಅನ್ನುವಂಥದ್ದು ವೃದ್ಧಿಸುತ್ತೆ ಅನ್ನುವಂಥದ್ದು ಧನುಸ್ಸು ರಾಶಿಯವರಿಗೆ ಸಂಬಂಧಪಡುತ್ತದೆ. ಮತ್ತು ಮಕರ ರಾಶಿಯವರಿಗೆ ಕುಟುಂಬದವರಿಂದನೇ ಎಲ್ಲ ರೀತಿ ರೂಪದಲ್ಲೂ ಕೂಡ ನಿಮಗೆ ಉನ್ನತವಾದ ಸ್ಥಾನ ಸಿಗುತ್ತದೆ. ಮತ್ತು ವಂಶಸ್ಥರಿಂದನೂ ಕೂಡ ಒಂದು ಉನ್ನತವಾದ ಸ್ಥಾನ ಅನ್ನುವಂಥದ್ದು ಸಿಗುತ್ತದೆ. ಮನೆ ಕುಟುಂಬದಲ್ಲಿ ಒಂದು ಗೌರವ ಅನ್ನುವಂಥದ್ದು ದಕ್ಕುವಂಥದ್ದು ಮಾರ್ಗ ದಿನಗಳು ಅನ್ನುವಂಥದ್ದು ಆಗ್ತಾ ಇದ್ದಾವೆ. ಆದ ಕಾರಣದಿಂದ ಸಾಧ್ಯವಾದಷ್ಟನ್ನು ಕೂಡ ನಿಮ್ಮನ್ನು ನೀವು ಅರ್ಥಕೊಳ್ಳೋದಕ್ಕೆ, ನಿಮ್ಮ ಫಲ, ನಿಮ್ಮ ಕೆಪಾಸಿಟಿ, ನಿಮ್ಮ ಧೈರ್ಯ ಅನ್ನುವಂಥದ್ದು ಏನು ಅಂತದ್ದು ತಿಳ್ಕೊಳ್ಳೋದಕ್ಕೆ, ನಿಮ್ಮ ಯೋಗ್ಯತೆ ಅನ್ನುವಂಥದ್ದು ತಿಳ್ಕೊಳ್ಳೋದಕ್ಕೆ ಒಂದು ಸುಲಭ ಉಪಾಯ. ಆದ ಕಾರಣದಿಂದ ಇಷ್ಟ ದೇವರನ್ನು ಪೂಜೆ ಮಾಡಬೇಕು. ವಿಶೇಷವಾಗಿ ಹನುಮಾನ್ ಚಾಲೀಸ್ನ ಸಾಧ್ಯವಾದಷ್ಟು ಈ ದಿನ ಕೇಳಿದಾಗ ನಿಮಗೊಂದು ಉನ್ನತವಾದ ಧೈರ್ಯ, ಒಂದು ಜ್ಞಾನ ಅನ್ನುವಂಥದ್ದು ವೃದ್ಧಿಸುತ್ತೆ ಅನ್ನುವಂಥದ್ದು ಈ ದಿನದ ಮಕರ ರಾಶಿಗೆ ಸಂಬಂಧಪಟ್ಟಂಥದ್ದು.
ಮುಂದೆ ಕುಂಭರಾಶಿಯವರಿಗೆ ವಿಶೇಷವಾಗಿ ನಿಮ್ಮ ತಾಳ್ಮೆ ಅನ್ನುವಂಥದ್ದು ನಿಮಗೆ ಸ್ವಲ್ಪ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕೊಡ್ತಾ ಐತೆ. ನಿಮ್ಮ ತಾಳ್ಮೆ ಎಷ್ಟು ತಾಳ್ಮೆಯಿಂದ ಇರ್ತಾರೋ ಅಷ್ಟು ನಿಮ್ಗೆ ಒಳ್ಳೆಯದು ಖಂಡಿತವಾಗ್ಲೂ. ಬಟ್ ಎದುರಾಳಿಗೆ ಅದನ್ನು ವೀಕ್ನೆಸ್ ಆಗಿ ತಿಳ್ಕೊಂಡು ನಿಮಗೆ ಸ್ವಲ್ಪ ದ್ರೋಹ ಬಗೆಯುವಂಥದ್ದು ಅಂತಂದರೆ ನಿಮ್ಮ ಹಿತೈಷಿಗಳ, ನಿಮ್ಮ ಸ್ನೇಹಿತರ, ನಿಮ್ಮ ಬಂಧುಗಳೇ ಎದುರುಗಡೆ ಒಂದು ಮಾತಾಡೋದು, ಹಿಂದ್ಗಡೆ ಒಂದು ಮಾತಾಡೋದು, ಈ ಥರ ಸ್ವಲ್ಪ ಆಗ್ತಾ ಇದೆ. ಆದ ಕಾರಣದಿಂದ ಯಾವುದೇ ಕಿವಿ ಮಾತುಗಳನ್ನು ಕೇಳಿದ್ರೂ ಕೂಡ ಸಂಪೂರ್ಣವಾಗಿ ನಿಮ್ಮ ಆತ್ಮಾವಲೋಕನ ಅಂತಂದರೆ ಒಳಗಡೆ ತೆಗೆದುಕೊಳ್ಳೋಕೆ ಹೋಗಬೇಡಿ, ಸಂಪೂರ್ಣವಾಗಿ ಅಲ್ಲೇ ಬಿಟ್ಬಿಡಿ. ನಿಮ್ಮ ಜ್ಞಾನಕ್ಕೆ ಸಂಬಂಧಪಡುವಂಥದ್ದೇ, ನಿಮ್ಮ ವ್ಯಕ್ತಿಗೆ ಸಂಬಂಧಪಡುವಂಥದ್ದೇ ಯಾವುದೇ ಕೆಟ್ಟ ಮಾತುಗಳು ಬಂದ್ರೂ ಕೂಡ ಅದನ್ನು ಯಾವುದನ್ನು ಕೂಡ ಗಂಭೀರವಾಗಿ ತೆಗೆದುಕೊಳ್ಳೋಕೆ ಹೋಗಬೇಡಿ. ವಿಶೇಷವಾಗಿ ವಿಷ್ಣುವಿನ ಆರಾಧನೆ ಮಾಡಿ, ವೆಂಕಟರಮಣ ಸ್ವಾಮಿ ಬಾಲಾಜಿಯನ್ನು ಆರಾಧನೆ ಮಾಡಿ, ಸಾಧ್ಯವಾದಷ್ಟು ನಿಮಗೆ ಎಲ್ಲ ರೂಪದಲ್ಲೂ ಕೂಡ ಒಂದು ಉನ್ನತವಾದ ಸ್ಥಾನ ಸಿಗುತ್ತದೆ. ಮತ್ತು ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಪಡುವಂತಹ ನಿಮ್ಮ ಆರೋಗ್ಯದಲ್ಲಿ ಮತ್ತು ನಿಮ್ಮ ಜ್ಞಾನಕ್ಕೆ ಸಂಬಂಧಪಡುವಂತಹ ಮತ್ತು ನಿಮಗೆ ಹಣಕಾಸಿಗೆ ಸಂಬಂಧಪಡುವಂತಹ ಯಾವುದೇ ವಿಷಯಗಳಿದ್ರೂ ಕೂಡ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಒಂದು. ಎರಡನೇದಾಗಿ ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ, ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಈ ರೀತಿ ಇದ್ದಾಗ ನಿಮಗೆ ಅಂಗೈನಲ್ಲಿ ಔಷಧಿ ಅಂದಾಗೆ ನಿಮಗೆ ಯಾವುದು ಬೇಕು, ಏನು ಬೇಕು, ಏನು ಬೇಡ ಅನ್ನುವಂಥದ್ದು ನಿಮಗೆ ಅರಿವಿದೆ. ಆದ ಕಾರಣದಿಂದ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ. ನಿಮ್ಮ ಜ್ಞಾನ, ನಿಮ್ಮ ಕೆಲಸ ಕಾರ್ಯಗಳನ್ನು ಸಾಧ್ಯವಾದಷ್ಟು ನೀವೇ ಪ್ರಯತ್ನ ಪಡಿ, ನಿಮ್ಮಿಂದನೇ ಇನ್ನೊಬ್ಬರಿಗೆ ಉತ್ತೇಜನ ಸಿಗಬೇಕು. ಆ ರೀತಿಯಾಗಿ ಕೊನೆಯದಾಗಿ ಈ ಮೀನರಾಶಿಯವರಿಗೆ ಸಂಬಂಧಪಡುವಂಥದ್ದೇ ಶಿವನ ಆರಾಧನೆ ಮಾಡಿದಾಗ ನಿಮಗೆ ಎಲ್ಲ ಲೋಪದೋಷಗಳು ಕೂಡ ಪರಿಹಾರ ಆಗುತ್ತವೆ.
ಓಕೆ ಗುರುಜಿ, ಇನ್ನೇನು ಕಾರ್ಯಕ್ರಮ ಮುಗಿಸೋ ಸಮಯ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ದಿನದ ವಿಶೇಷ ಅಂದರೆ ರಾಶಿ ನಕ್ಷತ್ರಗಳು ಕೆಲವರು ಕೇಳ್ತಾರೆ, ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತದಾ ಅನ್ನುವಂಥದ್ದು. ಅಂದರೆ ರಾಶಿ ನಕ್ಷತ್ರಗಳಿಗೆ ಸಂಬಂಧಪಡುವಂತಹ ಈ ದಿನದಲ್ಲಿ ಸೂರ್ಯ ಉದಯದಿಂದ ಸೂರ್ಯ ಅಸ್ತದವರೆಗೂ ಕೂಡ ಅವರ ನಾಮ ನಕ್ಷತ್ರ ಮತ್ತು ಜನ್ಮ ನಕ್ಷತ್ರಕ್ಕೆ ಸಂಬಂಧಪಡುವಂತಹ ಫಲಾಫಲಗಳನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಮತ್ತು ಕುಲದೇವರ ಆರಾಧನೆ ಅಂತಂದರೆ ಗೋತ್ರ, ಈ ವಿಷಯಗಳಿಗೆ ಸಂಬಂಧಪಡುವಂಥದ್ದು ಮಾತ್ರನೇ ನಮಗೆ ರಾಶಿ ನಕ್ಷತ್ರಗಳ ಫಲಾಫಲಗಳನ್ನು ತಿಳಿದುಕೊಳ್ಳಬಹುದು.
ಓಕೆ ಗುರುಜಿ, ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ Jyothishya Kirana ವಿಶೇಷ. ಹಾಗೆ ಗುರೂಜಿಯವರ ಹತ್ರ ನೇರವಾಗಿ ಮಾತನಾಡಬೇಕು ಅಂದವರು ಈಗ ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ ವಿಳಾಸವನ್ನ ನಾವು ತೋರಿಸ್ತೇವೆ, ನೀವು ಭೇಟಿ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. 9900089019, 9900089018.